A one TV news ವೀಕ್ಷಕರಿಗೆ ಸ್ವಾಗತ. ಕೈವಾರದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ಆಚರಣೆ. ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದಲ್ಲಿ ಇಂದು ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ಅವರ ಇನ್ನೂರ ಎಪ್ಪತ್ತಾರನೇ ಜಯಂತಿ ಕಾರ್ಯಕ್ರಮ ನಡೆಯಿತು. ಟಿಪ್ಪು ಸುಲ್ತಾನ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಪರಸ್ಪರ ಸಿಹಿ ಹಂಚಿದರು. ನಂತರ ಗ್ರಾಮದ ಹಿರಿಯ ಮುಖಂಡ ಮೊಹಮ್ಮದ್ ರಿಯಾಜ್ ಮಾತನಾಡಿ, ಟಿಪ್ಪು ಸುಲ್ತಾನ್ ಕೇವಲ ಒಂದು ಧರ್ಮಕ್ಕೆ ಸೀಮಿತರಲ್ಲ, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಬ್ರಿಟಿಷರನ್ನ ನಡುಗಿಸಿದ್ದರು. ಅವರ ವಿಚಾರಗಳನ್ನು ಸಮಾಜದಲ್ಲಿ ಪ್ರಚಾರ ಪಡಿಸಬೇಕಿದೆ. ಟಿಪ್ಪು ಸುಲ್ತಾನ್ ತಮ್ಮ ಮಕ್ಕಳನ್ನ ಒತ್ತೆ ಇಟ್ಟು ದೇಶಕ್ಕಾಗಿ ಮಡಿದಿದ್ದಾನೆ. ಆತ ಧೈರ್ಯ, ಸಾಹಸ ಅನೇಕರಿಗೆ ಮಾದರಿಯಾಗಿ ಸ್ವಾತಂತ್ರ್ಯ ಹೋರಾಟಕ್ಕೆ ಪ್ರೇರಣೆಯಾಗಿದೆ. ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಲ್ಲಾ ಬಕಾಶ್, ಸಾಕಿಬ್ ಪಾಷಾ, ನವಾಜ್ ಪಾಷಾ, ಅಶ್ರಫ್ ಮಾಸ್ ಅಶ್ರಫ್ ಮಾಸ್, ಅಫ್ಸರ್ ಪಾಷಾ, ಓವೈಸ್, ಜಬಿ, ಹೈದರ್, ನೂರುಲ್ಲಾ, ಅಜ್ಮತುಲ್ಲಾ, ಅಮೀನ್, ರೋಹಿತ್, ಮೌಲಾ, ಮುಸ್ತಫಾ, ಅಸ್ಲಾಂ ಪಾಷಾ, ಟಿಪ್ಪು ಮೌಲಾ, ಸೀನಪ್ಪ, ಅಂಬರೀಷ್, ಬಾಬು, ಶಬೀರ್ ಸೇರಿದಂತೆ ಮತ್ತಿತರರು ಇದ್ದರು.
ಸಬ್ಕೋ ಸಲಾಮ್ ಅಲೈಕುಮ್. ಇವತ್ತೊಂದು ದಿವಸ ಕೈವಾರ ಗ್ರಾಮದಲ್ಲಿ ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಹಿಂದೂ, ಮುಸಲ್ಮಾನರು, ಕ್ರೈಸ್ತರು, ಜೈನರು ಎಲ್ಲರೂ, ಎಲ್ಲ ಜಾತಿ ಧರ್ಮದ ಜನರು ಸೇರಿ ಇವತ್ತು ಅದ್ದೂರಿಯಾಗಿ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಟಿಪ್ಪು ಸುಲ್ತಾನ್ ಕೊಡುಗೆಗಳು ಈ ರಾಜ್ಯಕ್ಕೆ, ಈ ರಾಷ್ಟ್ರಕ್ಕೆ ಅಪಾರವಾದಂತಹ ಕೊಡುಗೆಗಳನ್ನು ಟಿಪ್ಪು ಸುಲ್ತಾನ್ ಕೊಟ್ಟಿದ್ದಾರೆ. ಮೊದಲು ಸ್ವಾತಂತ್ರ್ಯ ಹೋರಾಟಗಾರರ ಹೆಸರು ಯಾರಾದ್ರೂ ಇದ್ರೆ ಅದು ಹಜರತ್ ಟಿಪ್ಪು ಸುಲ್ತಾನ್ರು. ಅವ್ರ ಇತಿಹಾಸ, ಅವ್ರ ಚರಿತ್ರೆಯನ್ನು ಇವತ್ತು ಎಲ್ಲರಿಗೂ ಗೊತ್ತಿದೆ. ಸ್ವಂತ ಮಕ್ಕಳನ್ನು ಬ್ರಿಟಿಷ್ನವ್ರನ್ನ ಅಡ ಇಟ್ಟು ಅವರು ಈ ದೇಶಕ್ಕೆ, ಈ ರಾಜ್ಯಕ್ಕೆ ಸೇವೆ ಸಲ್ಲಿಸಿ ಸಲ್ಲಿಸಿ ಸಲ್ಲಿಸಿದ್ದಾರೆ. ಕನ್ನಂಬಾಡಿ ಕಟ್ಟೆಗೆ ಮೊದಲು ಅಡಿಗಲ್ಲು ಹಾಕಿರತಕ್ಕಂತಹ ವ್ಯಕ್ತಿ ಅದು ಟಿಪ್ಪು ಸುಲ್ತಾನ್. ಈ ಮೈಸೂರು ರಾಜ್ಯಕ್ಕೆ ರೇಷ್ಮೆ ಕಾರ್ಖಾನೆಯನ್ನು ತಂದು ಕೊಟ್ಟಿರತಕ್ಕಂತಹ ಮಹಾನ್ ವ್ಯಕ್ತಿ ಅಂದ್ರೆ ಅದು ಹಜರತ್ ಟಿಪ್ಪು ಸುಲ್ತಾನ್. ಅವರು ಕನ್ಯಾಕುಮಾರಿಯಿಂದ ಇಟ್ಕೊಂಡು ಕಾಶ್ಮೀರ ಗಂಟ ಬ್ರಿಟಿಷ್ನವ್ರನ್ನ ಒದ್ದು ಓಡಿಸಿರುವಂತಹ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಹಜರತ್ ಟಿಪ್ಪು ಸುಲ್ತಾನ್ ಹೆಸರು ಬರಬೇಕು. ಎಲ್ಲ ಜಾತಿ ಅವರ ಆಡಳಿತದಲ್ಲಿ ಎಲ್ಲ ಜಾತಿ ಧರ್ಮಗಳಿಗೆ ಸಮಾನತೆ ನ್ಯಾಯ ಒದಗಿಸಿಕೊಟ್ಟಿರತಕ್ಕಂತಹ ವ್ಯಕ್ತಿ ಹಜರತ್ ಟಿಪ್ಪು ಸುಲ್ತಾನ್. ಇಡೀ ಭಾರತ ದೇಶದಲ್ಲಿ ಅವರ ನಿರ್ಮಾಣ ಮಾಡಿರತಕ್ಕಂತಹ ಕಟ್ಟಡಗಳು, ಕೋಟೆಗಳು ಇವತ್ತು ಎದ್ದು ಕಾಣ್ತಾ ಇದೆ. ಅವರು ಅವ್ರ ಇತಿಹಾಸ ಬಹಳಷ್ಟು ಜನ ಅವ್ರ ಇತಿಹಾಸವನ್ನು ತಿಳ್ಕೊಂಡಿದ್ದಾರೆ. ನಮ್ಮ ಜೊತೆಯಲ್ಲಿ ಇವತ್ತು ಸಾಥ್ ಕೊಟ್ಟಿದ್ದಾರೆ. ಈಗ ಅವರ ಆದೇಶ, ಅವರ ಪಾಲನೆ, ಅವ್ರು ಕೊಟ್ಟಿರತಕ್ಕಂತಹ ಮಾರ್ಗದರ್ಶನವನ್ನು ಇವತ್ತು ನಾವೆಲ್ಲರೂ ಅವರು ಕೊಟ್ಟಿರತಕ್ಕಂತಹ ಮಾರ್ಗದರ್ಶನದ ಮೇಲೆ ನಾವೆಲ್ಲರೂ ಆ ಬೆಳಕಿನಲ್ಲಿ ನಾವೆಲ್ಲ ನಡೆಯೋಣ ಅಂತ ನಾನೆಲ್ಲರಿಗೂ ಕರೆ ಕೊಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕೈವಾರ, ಜೈ ಮೈಸೂರು.
ನಮಸ್ಕಾರ, ನನ್ನ ಹೆಸರು ಟಿಪ್ಪು ಮೌಲಾ ಅಂತ, ನಮ್ಮದು ಸಿದಿಲ್ಘಟ್ಟ. ಏನು ಇವತ್ತು ಕೈವಾರ ಗ್ರಾಮ, ಕೈವಾರ ಹೋಬಳಿಯಲ್ಲಿ ಒಂದು ಟಿಪ್ಪು ಜಯಂತಿ ಆಚರಣೆ. ಇಲ್ಲಿರೋರು ಎಲ್ಲರೂ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಸೇರಿ ಇವತ್ತು ಆಚರಣೆ ಮಾಡೋರೆ. ತುಂಬ ಸಂತೋಷ ಆಯಿತು. ಯಾಕಂದರೆ ಈ ಭಾರತ ರತ್ನ ಹಜರತ್ ಟಿಪ್ಪು ಸುಲ್ತಾನ್ ಅವ್ರದ್ದು ಬರೀ ಮುಸ್ಲಿಂ ಅವ್ರಿಗೆ ಸ್ವಂತ ಅಲ್ಲ, ಇವರು ಪ್ರತಿಯೊಂದು ಜಾತಿಯವ್ರಿಗೂ ಪ್ರತಿಯೊಂದು ಜಾತಿಯವ್ರಿಗೂ ಸೀಮಿತ ಇವರು. ಯಾಕಂದರೆ ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ ಅವರು ಆವಾಗಲೇ ನಮ್ಮ ಫ್ರೆಂಡ್ ಹೇಳಿದರು, ಟಿಪ್ಪು ಸುಲ್ತಾನ್ ಕೊಡುಗೆಯನ್ನು ಕೊಟ್ಟಿರೋದು ಈ ಪ್ರಪಂಚದಾಗ ಯಾರಿಗೂ ಕೊಡೋಕ್ಕಾಗಲ್ಲ ಅಂತ. ಇದು ನೂರಕ್ಕೆ ನೂರು ಸತ್ಯ. ಯಾಕಂದರೆ ಅಂಥ ಕೊಡುಗೆಯನ್ನು ಯಾರೂ ಕೊಡೋಕ್ಕೆ ಇವಾಗ ಸಾಧ್ಯ ಇಲ್ಲ. ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ ಅವರು ಇವತ್ತು ಕೊಟ್ಟಿರೋದು ಒಂದು ಕೊಡುಗೆಯನ್ನು ನಮ್ಮ ರೈತರಾಗಲಿ, ನಮ್ಮ ರೀಲರ್ಸ್ ಬಾಂಧವರಾಗಲಿ, ರೇಷ್ಮೆ ಒಂದು ಗಿಡ ಒಂದು ಕಡ್ಡಿ ಅಂತ ತೊಗೊಂಡು ಬಂದಿದ್ದೀವರು. ಕಡ್ಡಿ ತೊಗೊಂಡು ಬಂದು ಇವತ್ತು ರೇಷ್ಮೆ ಕಾರ್ಖಾನೆಗಳು ನಡೀತಾ ಐತೆ ಅಂದರೆ ಈ ಕೊಡುಗೆಯನ್ನು ಕೊಟ್ಟಿರೋದು ಹಜರತ್ ಟಿಪ್ಪು ಸುಲ್ತಾನ್ ಅವರು.
ಏನು ನಾವು ಎಲ್ಲರೂ ಸೇರಿ ಜಯಂತಿಯನ್ನು ಪ್ರತಿ ನವೆಂಬರ್ ಹತ್ತು ಇಪ್ಪತ್ತು ಆಚರಣೆ ಮಾಡ್ತೀವಿ ಜಯಂತಿ ಹಜರತ್ ಟಿಪ್ಪು ಸುಲ್ತಾನ್ ಅವ್ರದ್ದು. ಇದು ಹತ್ತು ತಾರೀಕು ಇಪ್ಪತ್ತು ತಾರೀಕು ಮಾಡೋದು ಜಯಂತಿ ಅಲ್ಲ. ಯಾವ ಥರ ನಮ್ಮ ಕನ್ನಡ ರಾಜ್ಯೋತ್ಸವ ನಾವು ಮಾಡ್ತೀರಿ, ಇದೇ ಕರ್ನಾಟಕದಲ್ಲಿ ಹುಟ್ಟಿರೋದು ಸ್ಥಳ ದೇವನಹಳ್ಳಿ ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ ಅವ್ರದ್ದು. ಯಾವ ಥರ ನಾವು ಟಿಪ್ಪು ಜಯಂತಿನೂ ಆಚರಣೆ ಮಾಡ್ತೀರೋ ಅದೇ ಥರ ಕನ್ನಡ ರಾಜ್ಯೋತ್ಸವ ಮತ್ತು ಟಿಪ್ಪು ಜಯಂತಿ ಎರಡೂ ಆಚರಣೆ ಮಾಡ್ಕೊಂಡು ಮಾಡ್ರಿ. ಯಾಕಂದರೆ ಎಲ್ಲರಿಗಿಂತ ಮುಖ್ಯ ನಾವು ಭಾರತೀಯರು, ನಾವು ಕರ್ನಾಟಕದಲ್ಲಿ ಹುಟ್ಟಿರೋರು. ಈ ಕರ್ನಾಟಕ ಮಾತುಗಳು ಮಾತಾಡಬೇಕಂದ್ರೆ ಕರ್ನಾಟಕ ಭಾಷೆಯನ್ನು ಅದೃಷ್ಟ ಮಾಡಿರಬೇಕು. ಎಲ್ಲೆಲ್ಲನೂ ಬಂದು ಇಂಗ್ಲೀಷವರಾಗಲಿ ಇನ್ನೊಬ್ಬರಾಗಲಿ ಬಂದು ಕನ್ನಡ ಕಲಿಬೇಕು ಅಂತ ಕಲಿತಾ ಇದ್ದಾರೆ. ನಮಗೆ ಕನ್ನಡ ಇಲ್ಲೇ ಹುಟ್ಟು, ಇಲ್ಲೇ ಬೆಳೆದು, ಇಲ್ಲೇ ಸಾಯೋದಂಥ ಜಾಗ ಇದು ನಮ್ಮದು. ಇಲ್ಲೇ ಹುಟ್ಟಿದ್ದೀರಿ, ಇಲ್ಲೇ ಸಾಯ್ತೀರಿ, ಇಲ್ಲೇ ಬೆಳೀತಾ ಇದ್ದೀರಿ, ಇಲ್ಲೇ ತಿಂತಾ ಇದ್ದೀರಿ. ಈ ಭಾರತ ದೇಶ ನಮ್ಮ ದೇಶ. ಅದಕ್ಕೆ ನಮ್ಮ ಕೈವಾರ ಹೋಬಳಿಯಲ್ಲಿ ಇವತ್ತು ಟಿಪ್ಪು ಜಯಂತಿ ಆಚರಣೆ ಮಾಡ್ಯಾರೆ. ತುಂಬ ಸಂತೋಷ ಆಯಿತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬೋಲೋ ಟಿಪ್ಪು ಸುಲ್ತಾನ್ಗೆ, ಜೈ ಬೋಲೋ ಟಿಪ್ಪು ಸುಲ್ತಾನ್ಗೆ, ಜೈ ಬೋಲೋ ಟಿಪ್ಪು ಸುಲ್ತಾನ್ಗೆ, ಜೈ ಬೋಲೋ ಕರ್ನಾಟಕಗೆ, ಜೈ ಬೋಲೋ ಕರ್ನಾಟಕಗೆ.